ಒಂದು ಸ್ಕೀಮ್ ಇದೆ, ಅದರಲ್ಲಿ ನೀವು ಇನ್ವೆಸ್ಟ್ ಮಾಡಿದ್ರೆ ನಿಮಗೆ ವೀಕ್ಲಿ 11% ರಿಟರ್ನ್ ಸಿಗುತ್ತೆ. ಅಷ್ಟೇ ಅಲ್ಲ, ಒಂದೇ ತಿಂಗಳಲ್ಲಿ ನಿಮಗೆ 44% ರಿಟರ್ನ್ ಸಿಗಬಹುದು. ನೀವು ಈಗ ಒಂದು ವರ್ಷದ ರಿಟರ್ನ್ ಎಷ್ಟು ಅಂತ ಕೇಳಿದ್ರೆ ಅದು ಇರುತ್ತೆ 528% ರಿಟರ್ನ್. ಬಟ್ ನೀವು ವೀಕ್ಲಿ ರಿಟರ್ನ್ ತಗೊಳ್ಳೇ ಇಲ್ಲ ಅಂದ್ರೆ ಅದು ಕಂಪೌಂಡ್ ಆಗಿ ಒಂದು ವರ್ಷಕ್ಕೆ ನಿಮ್ಗೆ ರಿಟರ್ನ್ ಸಿಗುತ್ತೆ 13,500%. 10 ಲಕ್ಷ ಏನಾದರೂ ನೀವು ಈ ಸ್ಕೀಮ್ ನಲ್ಲಿ ಇನ್ವೆಸ್ಟ್ ಮಾಡಿದ್ರೆ ಅದು ಒಂದು ವರ್ಷಕ್ಕೆ ಆಗುತ್ತೆ 13.5 ಕೋಟಿ ರೂಪಾಯಿ. ಹಾ, ನೀವು ಸರಿಯಾಗಿ ಕೇಳ್ತಿದ್ದೀರಾ. ಹೇಗೆ ಅಂತ ಹೇಳ್ತೀನಿ, ವೇಟ್ ಮಾಡಿ. ಮೊದಲು ಚಾನಲ್ ಸಬ್ಸ್ಕ್ರೈಬ್ ಮಾಡಿ ಮತ್ತೆ ಬೆಲ್ ಐಕಾನ್ ಪ್ರೆಸ್ ಮಾಡಿ. ಇಂಥ ಇಂಟ್ರೆಸ್ಟಿಂಗ್ ವಿಡಿಯೋ ನಿಮ್ಗೆ ಸಿಗ್ತಾ ಇರುತ್ತೆ. ಒಂದು ಟೋರೆಸ್ ಅಂತ ಸ್ಕೀಮ್ ಬಂದಿದೆ. ಇವರು ಡೀಲ್ ಮಾಡ್ತಾರೆ ಗ್ರೋಮ್ ಡೈಮಂಡ್ ದಲ್ಲಿ, ಜ್ಯುವೆಲ್ರೀಸ್ ನಲ್ಲಿ, ಬೇರೆ ಬೇರೆ ಜ್ಯುವೆಲ್ರಿ ರಿಲೇಟೆಡ್ ಪ್ರಾಡಕ್ಟ್ ದಲ್ಲಿ. ಈಗ ಕಂಪನಿ ಏನ್ ಹೇಳುತ್ತೆ ಅಂದ್ರೆ, ನೀವು ಅವ್ರ ಹತ್ರ ಸಿಂಪಲ್ ಡೈಮಂಡ್ ಪರ್ಚೇಸ್ ಮಾಡಿದ್ರೆ ಅಥವಾ ಯಾವುದೇ ಜ್ಯುವೆಲ್ರಿ ಪ್ರಾಡಕ್ಟ್ ಪರ್ಚೇಸ್ ಮಾಡಿದ್ರೆ ಆ ಜ್ಯುವೆಲ್ರಿ ಮೇಲೇನೆ ನಿಮ್ಗೆ 11% ರಿಟರ್ನ್ ಕೊಡ್ತಾರೆ. ಫೆಬ್ರವರಿ 2024ದಲ್ಲಿ ಈ ಕಂಪನಿ ಸ್ಟಾರ್ಟ್ ಆಗಿದೆ. ಇಲ್ಲಿವರೆಗೂ ಆ ಕಂಪನಿಗೆ 3 ಲಕ್ಷ ಕ್ಲೈಂಟ್ ಜಾಯ್ನ್ ಆಗಿದ್ದಾರೆ. ಮೊದಲು ಕಂಪನಿ 4% ವೀಕ್ಲಿ ರಿಟರ್ನ್ ಕೊಡ್ತೀನಿ ಅಂದ್ರು. ಆಮೇಲೆ ಅದು ಜಾಸ್ತಿ ಮಾಡಿ 8% ಕೊಡ್ತೀನಿ ಅಂದ್ರು ವೀಕ್ಲಿ. ಹೊಸ ವರ್ಷದ ಆಫರ್ ನಡೆದಿದೆ ಫ್ರೆಂಡ್ಸ್. ಡೈರೆಕ್ಟ್ 11% ವೀಕ್ಲಿ ರಿಟರ್ನ್ ಅಂದ್ರೆ 44% ಪರ್ ಮಂತ್ ರಿಟರ್ನ್. ಕಂಪನಿ ಹೇಳಿಕೆ ಪ್ರಕಾರ ಅವರ ಪ್ರಾಡಕ್ಟ್ ಅಂದ್ರೆ ಜ್ಯುವೆಲ್ರಿ ನೀವು ತಗೊಂಡ್ರೆ ನಿಮ್ಗೆ ಹಣ ಸಿಕ್ಕೇ ಸಿಗುತ್ತೆ. ಅದ್ರ ಜೊತೆನೆ ನೀವು ಯಾರಿಗಾದ್ರೂ ರೆಫರಲ್ ಮಾಡಿದ್ರೆ ಮತ್ತೆ ಆ ರೆಫರಲ್ ಮಾಡಿರೋ ವ್ಯಕ್ತಿ ಏನಾದ್ರೂ ಅವ್ರ ಹತ್ರ ಪರ್ಚೇಸ್ ಮಾಡಿದ್ರೆ ಅದ್ರ ಮೇಲೆ ಮತ್ತೆ ನಿಮ್ಗೆ 20% ಬೋನಸ್ ಸಿಗುತ್ತೆ. ಫಾರ್ ಎಕ್ಸಾಂಪಲ್, ನೀವು ಒಂದು 10 ಲಕ್ಷದ ಕ್ಲೈಂಟ್ ತಂದಿದ್ರೆ ನಿಮ್ಗೆ ಸೀದಾ ಸಿಗುತ್ತೆ 20 ಲಕ್ಷದ bonus as a referral bonus. ಇಷ್ಟೇ ಇಲ್ಲ, ಇನ್ನೂ ಆಫರ್ಸ್ ಇದೆ, ವೇಟ್ ಮಾಡಿ ಹೇಳ್ತೀನಿ. ನಿಮ್ಗೆ ಸಿಗ್ಬೋದು ಐಫೋನ್ಸ್, ಕಾರ್, ಬಂಗ್ಲೋ, ಫ್ಲಾಟ್. ಇದು ಲಕ್ಕಿ ಡ್ರಾ ಪದ್ಧತಿನಿಂದ ನಿಮ್ಗೆ ಸಿಗುತ್ತೆ. ಸಿಂಪಲ್ ಇದೆ. ಅವರೇಜ್ ಟಿಕೆಟ್ ಸೈಜ್ ಇದೆ 3 ಲಕ್ಷ. 1 ಲಕ್ಷ ಜನ 3 ಲಕ್ಷದ ಟಿಕೆಟ್ ತಗೊಂಡಿದ್ದಾರೆ ಅಂತ ನಾವು ತಿಳ್ಕೊಳ್ಳೋಣ. ಈಗ ಇದೇ ಅಮೌಂಟ್ ಆಗುತ್ತೆ 3,000 ಕೋಟಿ ರೂಪಾಯಿ. ಮತ್ತೆ ಇದೇ ಟಿಕೆಟ್ ಸೈಜ್ 10 ಲಕ್ಷದ ಕ್ಯಾಲ್ಕುಲೇಟರ್ ಮಾಡಿದ್ರೆ ಇದರ ಸೀದಾ ವ್ಯಾಲ್ಯೂ ಆಗುತ್ತೆ 30,000 ಕೋಟಿ ರೂಪಾಯಿ. ಈಗ ಸ್ವಲ್ಪ ಫ್ಯಾಕ್ಟ್ ಬಗ್ಗೆ ಮಾತಾಡೋಣ. ಮೊದಲು ಈ ಕ್ಲಿಪ್ ನೋಡಿ.
अभी समथिंग कुछ 4, 4.5 करोड़ के आसपास है, जो मैं स्टेटमेंट पुलिस ऑफिस दादर में सौंप चुका।
ಇವನು ತರಕಾರಿ ಮಾರಿ ಬಾಳು ಸಾಗಿಸ್ತಿರೋ ವ್ಯಕ್ತಿ. ಬಿಸ್ನೆಸ್ ಮೇಲೆ 1.5 ಕೋಟಿ ರೂಪಾಯಿ ಲೋನ್ ತಗೊಂಡಿದ್ದಾನೆ. ಎರಡು ಮನೆ ಇದೆ ಇವನ ಹತ್ರ, ಅದ್ರ ಮೇಲೆ ಕೂಡ ಲೋನ್ ತಗೊಂಡಿದ್ದಾನೆ. ಈ ಸ್ಕೀಮ್ ನಲ್ಲಿ ಇವನು ಇನ್ವೆಸ್ಟ್ ಮಾಡಿದ್ದ ಮತ್ತೆ ವೀಕ್ಲಿ ರಿಟರ್ನ್ ಕೂಡ ಇವನು ತಗೊಂಡಿಲ್ಲ. ಇವನ್ಗೆ ಸೀದಾ ಅಂಬಾನಿ ಆಗೋ ಕನಸಿತ್ತು. ಒಂದೇ ಎಕ್ಸಾಂಪಲ್ ಹೇಳ ನಿಮ್ಗೆ. ಈ ಸ್ಕೀಮ್ ದಲ್ಲಿ ನೀವು 10 ಲಕ್ಷ ಇನ್ವೆಸ್ಟ್ ಮಾಡಿದ್ರೆ 5 ವರ್ಷಕ್ಕೆ ಬರೆ. ಈ 5 ವರ್ಷದಲ್ಲಿ ನೀವು ಮಿಡ್ ಪೀರಿಯಡ್ ದಲ್ಲಿ ಯಾವುದೇ ಹಣ ತೆಗಿಬಾರ್ದು. ಈ ಅಮೌಂಟ್ ಎಷ್ಟಾಗುತ್ತೆ ನಿಮ್ಗೆ ಗೊತ್ತಿದೆಯಾ? ಸೀದಾ 6,700 ಲಕ್ಷ ಕೋಟಿ ರೂಪಾಯಿ. ಇಷ್ಟು ಹಣ ನಿಮ್ಗೆ ಸಿಗ್ಬೋದು. ಟಾಟಾ, ಅಡಾನಿ, ಅಂಬಾನಿ ಯಾರೇ ಇರಲಿ, ಅವ್ರಿಗೆ ನೀವು ಕ್ರಾಸ್ ಮಾಡಿ ಹೋಗ್ತೀರಾ ಮೇಲೆ. ಇಲಾನ್ ಮಸ್ಕ್ ಏನೂ ಇಲ್ಲ, ಅವನಿಗೂ ಕೂಡ 5 ವರ್ಷದಲ್ಲಿ ನೀವು ಕ್ರಾಸ್ ಮಾಡ್ತೀರಾ ನೆಟ್ವರ್ತ್ ನಲ್ಲಿ. ಬರೀ ನಿಮ್ಗೆ 10 ಲಕ್ಷ ಇನ್ವೆಸ್ಟ್ ಮಾಡಬೇಕು. ಹೇಗೆ ಇದೆ ಸ್ಕೀಮ್? ತುಂಬಾ ಒಳ್ಳೆ ಸ್ಕೀಮ್ ಇದೆ ಅಲ್ಲ, ರೈಟ್? ಹೀಗೆ ನಿಮ್ಮ ತಲೆಯಲ್ಲಿ ಏನಾದರೂ ನೀವು ಇಟ್ಕೊಂಡಿದ್ರೆ ಅದು ತೆಗೆದಾಕ್ಬಿಡಿ. ಇವತ್ತಿನ ದಿವಸ ಈ ಕಂಪ್ನಿ ಎಲ್ಲ ಹಣ ತಗೊಂಡು ಓಡೋಗಿದ್ದಾರೆ.
अगर गवर्नमेंट आज इसको रेड कर रही है, सही है उन, इसमें भी कुछ सरकार का मिल नहीं रहा है कि या कुछ।
कुछ तो गवर्नमेंट को ध्यान रखना चाहिए ना।
बट गवर्नमेंट को ये चीज़ पहले भी देखनी चाहिए थी।
सर, जब ये इतना बड़ा ऑफिस चालू है, वो टाइम पे कानून व्यवस्था नहीं थी क्या? कानून को नहीं देखना चाहिए?
ಜನಗಳಿಗೆ ಈಗ ಅನಿಸ್ತಿದೆ ಪೊಲೀಸರು ನೋಡ್ಬೇಕಾಗಿತ್ತು, ಗವರ್ಮೆಂಟ್ದವರು ನೋಡಬೇಕಾಗಿತ್ತು, PM ನೋಡಬೇಕಾಗಿತ್ತು, CM ನೋಡಬೇಕಾಗಿತ್ತು. ಆದ್ರೆ ಇದರಲ್ಲಿ ನಮ್ಮ ರೆಸ್ಪಾನ್ಸಿಬಿಲಿಟಿ ಏನೂ ಇಲ್ವಾ? ಯಾವ್ದಾದ್ರು ಕಂಪನಿ ಇಷ್ಟು ನಿಮ್ಗೆ ಇಂಪಾಸಿಬಲ್ ರಿಟರ್ನ್ ಕೊಡ್ತೀನಿ ಅಂದ್ರೆ ಅದು ವೆರಿಫೈ ಮಾಡಿದ್ರೆ ನಮ್ಮ ರೆಸ್ಪಾನ್ಸಿಬಿಲಿಟಿ ಇಲ್ವಾ? ಇದರಲ್ಲಿ ಮೇಜರ್ಲಿ ನಮ್ದೇ ಮಿಸ್ಟೇಕ್ ಇದೆ. ಇಲ್ಲಿ ಇನ್ವೆಸ್ಟ್ ಮಾಡೋದೇ ದೊಡ್ಡ ತಪ್ಪಾಗಿದೆ. ದೊಡ್ಡ ದೊಡ್ಡ ಕಂಪನೀಸ್ ಬಿಸ್ನೆಸ್ ಮಾಡೆಲ್ ನೋಡಿದ್ರೆ ನಿಮ್ಗೆ ಗೊತ್ತಾಗುತ್ತೆ, ಅವ್ರಿಗೆ ಮ್ಯಾಕ್ಸಿಮಮ್ ರಿಟರ್ನ್ ಸಿಗ್ತಾ ಇದೆ. ಆಪರೇಟಿಂಗ್ ಪ್ರಾಫಿಟ್ ಮಾರ್ಜಿನ್ ಇದೆ 5ರಿಂದ 25% ಪರ್ ಇಯರ್ ಅವರೇಜ್ ಹೇಳ್ತಿದ್ದೀನಿ ನನ್ನ. ಇಂಥ ದೊಡ್ಡ ದೊಡ್ಡ ಕಂಪನಿನೇ ಇಷ್ಟು 5ರಿಂದ 10% ಗಳಿಸ್ತಿದ್ರೆ, ಇಂಥ ಟೋರೆಸ್ ಕಂಪನಿನಲ್ಲಿ ಎಲ್ಲರೂ ಇನ್ವೆಸ್ಟ್ ಮಾಡಿ ಟಾಟಾ, ಬಿರ್ಲಾ, ಅಂಬಾನಿ ಇವ್ರಿಗಿಂತ ರಿಚೆಸ್ಟ್ ಪರ್ಸೆಂಟ್ ಆಗ್ಬೋದಾಗಿತ್ತಲ್ವಾ? ಇವರು ಜೆನ್ಯೂನ್ ಹಣ ಗಳಿಸ್ತಿದ್ರೆ ಇವರೇ ಅವ್ರಿಗಿಂತ ದೊಡ್ಡವರು ಆಗ್ಬೋದಾಗಿತ್ತಲ್ವಾ? ಆದ್ರೆ ನಮ್ಗೆ ಇಂಥವ್ರ ಮೇಲೇನೆ ಜಾಸ್ತಿ ನಂಬಿಕೆ ಇದೆ. 4,000ದಿಂದ 4.5 ಕೋಟಿವರೆಗೂ ಇದರಲ್ಲಿ ಹಣ ಇನ್ವೆಸ್ಟ್ ಮಾಡಿದ್ದಾರೆ. ಕ್ಯಾಶ್ ನಲ್ಲಿ ಕೂಡ ತುಂಬಾ ಹಣ ಇನ್ವೆಸ್ಟ್ ಮಾಡಿದ್ದಾರೆ. ಕ್ಯಾಶ್ ಹೋಯ್ತು, ಅದ್ರ ಜೊತೆ ವೈಟ್ ಅಮೌಂಟ್ ಕೂಡ ಹೋಯ್ತು. ಕ್ಯಾಶ್ ನಲ್ಲಿ ಯಾರಾದ್ರೂ ಇಷ್ಟು ದೊಡ್ಡ ಅಮೌಂಟ್ ಕೊಟ್ಟಿದ್ರೆ ಮೇ ಬಿ ಅದು ಬ್ಲ್ಯಾಕ್ ಮನಿ ಕೂಡ ಆಗಿರ್ಬೋದು. ಮೊದಲು ನೀವು ಅದು ಬ್ಲ್ಯಾಕ್ ಮನಿ ಮಾಡಿದ್ರಿ, ಕರ್ಮ ರಿಟರ್ನ್ ಬಂತು, ಹೋಯ್ತು ಆ ಹಣ. ಈ ಕಂಪ್ನಿನಲ್ಲಿ ಎರಡು ಪಾರ್ಟೀಸ್ ಇನ್ವಾಲ್ವ್ಮೆಂಟ್ ಇದೆ. ಮುಂಬೈದಲ್ಲಿ ಈ ಕಂಪನಿ ಸ್ಟಾರ್ಟ್ ಮಾಡಿದ್ರು ಜನವರಿ 24ದಲ್ಲಿ. ಇದರಲ್ಲಿ ಇಂಡಿಯನ್ ಪಾರ್ಟ್ನರ್ಸ್ ಅಂದ್ರೆ ತೌಫಿಕ್ ರಿಯಾಸ್, ಇವನ್ಗೆ ಜಾನ್ ಕೂಡ ಅಂತಾರೆ, ಅಭಿಷೇಕ್ ಗುಪ್ತಾ ಅಕೌಂಟೆಂಟ್, ಮತ್ತೆ ಅಶೋಕ್ ಸುರ್ವೆ, ಇವರು ಮೇಜರ್ಲಿ ಇದರಲ್ಲಿ ಇನ್ವಾಲ್ವ್ಮೆಂಟ್ ಇದ್ದಾರೆ. ಇವರ ಹೆಸರ ಮೇಲೆ FIR ಮಾಡಿ ಅಂತ ಈಗ ಜನಗಳು ಅಂತಿದ್ದಾರೆ. But the major problem is accountant Abhishek Gupta, ಇವನು ಎಲ್ಲ ಹಣ ತಗೊಂಡು ಓಡೋಗಿದ್ದಾನೆ ಅಂತಿದ್ದಾರೆ. ಇದರಲ್ಲಿ ಯುಕ್ರೇನಿಯನ್, ರಷ್ಯನ್ ಪಾರ್ಟ್ನರ್ ಕೂಡ ಇದ್ದಾರೆ. ಇವರೇ ಮೊದಲು ಈ ಕಂಪನಿ ಸ್ಟಾರ್ಟ್ ಮಾಡಿದ್ರು. ಜಾನ್ ತೌಫಿಕ್ ರಿಯಾಸ್ ಇವನು ಕಂಪನಿ CEO ಇದ್ದ. ಜನವರಿನಲ್ಲಿ ಪ್ರಾಪರ್ ಇನ್ಸ್ಟಾಗ್ರಾಮ್ ಸ್ಟೋರಿ ಹಾಕಿದ್ರು, ತೌಫಿಕ್ ರಿಯಾಜ್ ಉರ್ಫ್ ಜಾನ್ ಇವನು ಕಂಪನಿ CEO ಆಗಿದ್ದಾನೆ ಅಂತ. ಆವಾಗ ಕಂಪನಿ CEO ಇದ್ದ. ಈಗ ಅಂತಿದ್ದಾನೆ ನಾ ಬರೀ ಕನ್ಸಲ್ಟೆಂಟ್ ಮಾಡ್ತಿದ್ದೆ ಅಂತ ಈ ಕಂಪನಿದಲ್ಲಿ. ಈ ಪ್ರಮೋಷನಲ್ ಆಫರ್ಸ್ ಸ್ವಲ್ಪ ದಿನದಲ್ಲಿ ನಿಲ್ಬೋದು ಅಂತ ನನ್ಗೆ ಅನಿಸ್ತಿತ್ತು ಅಂತಿದ್ದಾನೆ ಜಾನ್. ಆದ್ರೆ ಕಂಪನಿಯಲ್ಲಿ ಏನಾಗ್ತಿದೆ CEOಗೆ ಗೊತ್ತಿರೋದಿಲ್ವಾ? ಇಷ್ಟು ಮುಗ್ಧನ ಇವನು. ಇವನೇ ಅಂತಿದ್ದಾನೆ, ನಾ ಇವ್ರಿಗೆ ವೆಂಡರ್ ಹುಡುಕಿ ಕೊಟ್ಟಿದ್ದೆ, ನಾನೇ ಇವ್ರಿಗೆ ಸ್ಟೋರ್ ಮಾಡಿ ಕೊಟ್ಟಿದ್ದೆ, ಮತ್ತೆ ನಾನೇ ಇವ್ರಿಗೆ ಟೆಕ್ನಿಷಿಯನ್ ಕೊಟ್ಟಿದ್ದೆ ಅಂತಿದ್ದಾನೆ. ಲ್ಯಾಬ್ಸ್ ನಂಬರ್ ನಾನೇ ಕೊಟ್ಟೆ, ಡೀಲ್ಸ್ ಕೂಡ ನಾನೇ ಮಾಡಿದ್ದೆ ಅಂತಿದ್ದಾನೆ. ಹೊಸ ಶಾಪ್ ಓಪನ್ ಮಾಡೋದಕ್ಕೆ ನಾನೇ ಹೆಲ್ಪ್ ಮಾಡಿದ್ದೆ ಅದು ಕೂಡ ಅಂತಿದ್ದಾನೆ ಜಾನ್. ಇಷ್ಟು ನಾಲೆಜ್ ಇರುವ ವ್ಯಕ್ತಿಗೆ ಇಷ್ಟು ಗೊತ್ತಿರೋದಿಲ್ವಾ ಕಂಪ್ನಿದಲ್ಲಿ ಏನ್ ನಡೀತಿದೆ ಅಂತ? ಸೊ that news ಈಗ ಏನಿದೆ ಅಂದ್ರೆ, ಸ್ವಲ್ಪ ಇಂಡಿಯನ್ಸ್ ದುಬೈಗೆ ಮತ್ತೆ ಶ್ರೀಲಂಕಾಗೆ ಓಡಿ ಹೋಗಿದ್ದಾರೆ. ಮತ್ತೆ ಶ್ರೀಲಂಕಾಗೆ ಯಾರು ಹೋಗಿದ್ದಾರೆ, ಅಲ್ಲಿ ಮತ್ತೆ ಒಂದು ಟೋರೆಸ್ ಕಂಪನಿ ಸ್ಟಾರ್ಟ್ ಆಗಿದೆ. ಅಂದ್ರೆ ಶ್ರೀಲಂಕಾದಲ್ಲಿ ಆಲ್ರೆಡಿ ಈಗ ಸ್ಕ್ಯಾಮ್ ಶುರುವಾಗಿದೆ. ಕೆಲವೊಂದು ವ್ಯಕ್ತಿ ಅರೆಸ್ಟ್ ಆಗಿದ್ದಾರೆ. ಅವರು ಅಂತಿದ್ದಾರೆ ನಮ್ಮ ಕೈಯಲ್ಲಿ ಏನೂ ಇರಲಿಲ್ಲ, ಎಲ್ಲ ಹಣ ತಗೊಂಡು ಅವರೇ ಓಡೋಗಿದ್ದಾರೆ. ಅದಕ್ಕೆ ನಾ ಹೇಳ್ತಿದ್ದೀನಿ, ನೀವು ಇನ್ವೆಸ್ಟ್ ಮಾಡೋಕ್ಕಿಂತ ಮುಂಚೆ ಸತರ್ಕವಾಗಿರಿ. ಎಲ್ಲೇ ಇನ್ವೆಸ್ಟ್ಮೆಂಟ್ ಮಾಡೋಕ್ಕಿಂತ ಮುಂಚೆ ಕೆಲವೊಂದು ಪಾಯಿಂಟ್ಸ್ ವೆರಿಫೈ ಮಾಡಿ. ತುಂಬಾ ರಿಟರ್ನ್ಸ್ ಯಾರಾದರೂ ಕೊಡ್ತೀನಿ ಅಂತ ಹೇಳ್ತಿದ್ರೆ, ಕಂಪನಿ ದೊಡ್ಡ ದೊಡ್ಡ ಆಫೀಸ್ ಇದ್ರೆ, ಮತ್ತೆ ಬೇಕು ಅಂತಾನೆ ಸೋಷಿಯಲ್ ಮೀಡಿಯಾ ಮೇಲೆ ಹೀಗೆ ಪ್ರಮೋಷನ್ ಮಾಡ್ತಾ ಇದ್ರೆ, ಅನ್ನೆಸೆಸರಿ ಇವೆಂಟ್ ಮಾಡ್ತಾ ಇದ್ರೆ, ಆ ಇವೆಂಟ್ ನಲ್ಲಿ ಹೆವಿ ಮನಿ ಸ್ಪೆಂಡ್ ಆಗ್ತಾ ಇದ್ರೆ, ಯಾವುದೇ ಪ್ರಾಡಕ್ಟ್ RBI ಮತ್ತೆ SEBI register ಇಲ್ಲದಿದ್ರೆ, ಅಂದ್ರೆ ಇವರು ಅಪ್ರೂವಲ್ ಕೊಟ್ಟಿಲ್ಲ ಅಂದ್ರೆ ಈ ತರದ ಪ್ರಾಡಕ್ಟ್ ನಲ್ಲಿ ನೀವು ಇನ್ವೆಸ್ಟ್ ಮಾಡಬಾರ್ದು. ಪಾಪ ಸ್ವಲ್ಪ ಸ್ವಲ್ಪ ಹಣ ದುಡಿಯೋರು ಕೂಡ ಇದರಲ್ಲಿ ಸಿಕ್ಕಾಕೊಂಡಿದ್ದಾರೆ. 4,000ದಿಂದ ಕೋಟ್ಯಾನ್ಗಟ್ಟಲೆ ಹಣ ಇದರಲ್ಲಿ ಇನ್ವೆಸ್ಟ್ ಮಾಡಿದ್ದಾರೆ. ಇವರು ಎಲ್ಲರೂ ಈಗ ಸಿಕ್ಕಾಕೊಂಡಿದ್ದಾರೆ.
ಈ ಇನ್ವೆಸ್ಟ್ ಮಾಡಿರೋ ಹಣ ಇವರು ಏನು ಮಾಡ್ತಾರೆ ಅಂದರೆ, ಮೊದಲು ಸ್ಟಾರ್ಟಿಂಗ್ ಡೇಸ್ದಲ್ಲಿ ಸಿಂಪಲ್ ಇದೆ, ನೀವು ಅದರಲ್ಲಿ ಇನ್ವೆಸ್ಟ್ ಮಾಡ್ತೀರಾ, ಅದೇ ಹಣದಿಂದ ಅವರು ದೊಡ್ಡ ದೊಡ್ಡ ಆಫೀಸ್ ಮಾಡ್ತಾರೆ. ಮಾರ್ಕೆಟಿಂಗ್ನಲ್ಲಿ ತುಂಬಾ ಹಣ ಸ್ಪೆಂಡ್ ಮಾಡ್ತಾರೆ ನಿಮ್ಮ ಹಣದಿಂದ. ಅವ್ರ ಹತ್ರ ಇರೋ ಎಂಪ್ಲಾಯೀಸ್ಗೆ ತುಂಬಾ ಹೆವಿ ಇನ್ಸೆಂಟಿವ್ಸ್ ಕೊಡ್ತಾರೆ. ಅದರಿಂದ ಆ ಎಂಪ್ಲಾಯೀಸ್ ಮತ್ತೆ ಕಸ್ಟಮರ್ ಜಾಸ್ತಿ ತರೋಕೆ ಟ್ರೈ ಮಾಡ್ತಾರೆ. ತುಂಬಾ ಜಾಸ್ತಿ ಹಣ ಅವರು ಇವೆಂಟ್ ಮೇಲೆ ಮತ್ತೆ ಮತ್ತೆ ಖರ್ಚು ಮಾಡ್ತಾ ಇರ್ತಾರೆ. ನೀವು ಇನ್ವೆಸ್ಟ್ ಮಾಡಿರೋ ಹಣ ತುಂಬಾ ಜಾಸ್ತಿ ಹಣ ಹಂಚ್ತಾರೆ. ಮೊದಲು 4% ರಿಟರ್ನ್ ಕೊಡ್ತೀನಿ ಅಂದ್ರು, ಆಮೇಲೆ 6, ಆಮೇಲೆ 8, ಜಾನ್ವರಿಯಲ್ಲಿ 11% ರಿಟರ್ನ್ ಕೊಡ್ತೀನಿ ಅಂದ್ರು. ಯಾಕಂದ್ರೆ ಕಂಪ್ನಿನಲ್ಲಿ ಫ್ಲೋ ಕ್ರಿಯೇಟ್ ಆಗಬೇಕು ಅಂತ. That's why ಕಂಪ್ನಿನಲ್ಲಿ ದೊಡ್ಡ ಫ್ಲೋ ಆದ್ಮೇಲೆ ಒಂದು ದೊಡ್ಡ ಅಮೌಂಟ್ ಮಾಡಿ ಓಡ್ ಹೋಗೋ ಪ್ಲಾನ್ ಇರುತ್ತೆ. ಇದೇ ಸಿಂಪಲ್ ಲಾಜಿಕ್ ಮೇಲೆ ಅವರು ವರ್ಕ್ ಮಾಡ್ತಿರ್ತಾರೆ. ನಿಮಗೆ ಅರ್ಥ ಆಗಬೇಕು, ತಿಂಗಳ 44% ರಿಟರ್ನ್ ಇದು ಇಂಪಾಸಿಬಲ್. ತಿಂಗಳಲ್ಲಿ 4-5% ರಿಟರ್ನ್ ಇಂಪಾಸಿಬಲ್ ಇದೆ. ಅದರಲ್ಲಿ ಇವರು 44% ಕೊಡ್ತೀನಿ ಅಂತಿದ್ರು. ಯಾರು ನಿಮಗೆ ಇಷ್ಟು ರಿಟರ್ನ್ ಕೊಡೋಕೆ ಸಾಧ್ಯನೇ ಇಲ್ಲ. ಮತ್ತೆ ಸಿಂಪ್ಲಿ ನೀವು ಯಾವತ್ತೂ ಇದು ಮರಿಬೇಡಿ, ನೀವು ಎಲ್ಲೇ ಹಣ ಇನ್ವೆಸ್ಟ್ ಮಾಡೋಕ್ಕಿಂತ ಮುಂಚೆ ಅವರ ಪರ್ಸನಲ್ ಅಕೌಂಟ್ದಲ್ಲಿ ಹಣ ನೀವು ಸೆಂಡ್ ಮಾಡಬೇಡಿ. ಮತ್ತೆ ಇದಕ್ಕಿಂತ ಇಂಪಾರ್ಟೆಂಟ್ ಏನು ಅಂದ್ರೆ, ನೀವು ಯಾವುದೇ ಟ್ರಾನ್ಸಾಕ್ಷನ್ ಕ್ಯಾಶ್ದಲ್ಲಿ ಮಾಡಬೇಡಿ. ಗವರ್ಮೆಂಟ್ ಏನು ಹೇಳುತ್ತೆ ಅಂದ್ರೆ, 2 ಲಕ್ಷಕ್ಕಿಂತ ಜಾಸ್ತಿ ಟ್ರಾನ್ಸಾಕ್ಷನ್ ನೀವು ಕ್ಯಾಶ್ದಲ್ಲಿ ಮಾಡಬಾರ್ದು. ಇವರು ರಿಟರ್ನ್ ಗ್ಯಾರಂಟಿ ಕೊಡ್ತೀನಿ ಅಂತಾರೆ, ಆದ್ರೆ ರಿಟರ್ನ್ ಸಿಗೋದಿಲ್ಲ. ಸೊ that ನೀವು ಎಲ್ಲೇ ಇನ್ವೆಸ್ಟ್ ಮಾಡಿದ್ರು ನಿಮ್ಮ ಅಕೌಂಟ್ದಿಂದನೇ ಅದು ಇನ್ವೆಸ್ಟ್ ಆಗಬೇಕು, ನಿಮ್ಮ ಮುಂದೆನೇ ಇನ್ವೆಸ್ಟ್ ಆಗಬೇಕು, ಅದು ನಿಮಗೆ ಕಾಣಬೇಕು, ಅದರಲ್ಲಿ ಟ್ರಾನ್ಸ್ಪರೆನ್ಸಿ ಇರಬೇಕು. ನಿಮಗೆ ಬೇಕಾದಾಗ ಅದರಲ್ಲಿ ಹಣ ನೀವು ತಕ್ಕೋಬೇಕು, ನಿಮಗೆ ಬೇಕಾದಾಗ ಅದರಲ್ಲಿ ಹಣ ನೀವು ಆ್ಯಡ್ ಮಾಡಬೇಕು. ಈ ಎಲ್ಲದಕ್ಕೆ RBI ಮತ್ತೆ ಗವರ್ಮೆಂಟ್ ಸಪೋರ್ಟ್ ಇರಬೇಕು ಅಥವಾ ಅಪ್ರೂವ್ಡ್ ಆಗಿರಬೇಕು. RBI, SEBI, government ಇದರಲ್ಲಿ ಅಟ್ಲೀಸ್ಟ್ ಒಂದು ಎಂಟಿಟಿ ಪರ್ಮಿಷನ್ ಅವರಿಗೆ ಸಿಕ್ಕಿರಬೇಕು. ಅದರಲ್ಲಿ ಮಾತ್ರ ಹಣ ಇನ್ವೆಸ್ಟ್ಮೆಂಟ್ ಮಾಡಿ. ಈ ತರದ ಸ್ಕ್ಯಾಮ್ ಇನ್ ಮುಂದೆನೂ ಬರ್ತಾನೆ ಇರುತ್ತೆ. ಬಟ್ ಈ ತರದ ಪಾಯಿಂಟ್ ನೀವು ವೆರಿಫೈ ಮಾಡಿ ಎಲ್ಲೇ ಇನ್ವೆಸ್ಟ್ ಮಾಡೋಕ್ಕಿಂತ ಮುಂಚೆ. ಅದಕ್ಕೆ ಈ ವಿಡಿಯೋ ಮ್ಯಾಕ್ಸಿಮಮ್ ಶೇರ್ ಆಗಬೇಕು, ಯಾಕಂದ್ರೆ ಎಲ್ಲರೂ ಈ ತರದ ಸ್ಕ್ಯಾಮ್ನಿಂದ ದೂರ ಇರಬೇಕು. ಈ ವಿಡಿಯೋ ಲೈಕ್ ಮತ್ತೆ ಶೇರ್ ಮಾಡಿ, ಮತ್ತೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. Stay tune, stay positive. ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ. ಬಾಯ್.